ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸ್ಟೇಜಲ್ಲಿ ಎಲ್ಲರೂ ದೃಷ್ಟಿನ ಕಾಯ್ತಾ ಇರ್ತಾರೆ. ದತ್ತ ಮುಖದಲ್ಲಿ ಇರಿಟೇಷನ್ ಕಾಣಿಸ್ತಿದ್ಯಾ ಅಂತಾಳೆ ಶರು. ಇರಿಟೇಷನ್ ಅಲ್ಲ, ಬೆಂಕಿನೇ ಕಾಣ್ತಿದೆ ಅಂತಾಳೆ ಹೇಮಾ. ಹೌದು, ಅವಳಿನ್ನೂ ಸ್ವಲ್ಪ ಹೊತ್ತು ಬರದೇ ಹೋದರೂ ಬ್ಲಾಸ್ಟ್ ಆಗುತ್ತೆ ಅಂತಾಳೆ Netra. And so happy Hema, ವರ್ಷಕ್ಕೆ 4 ಸಲ ನೀ ನನ್ನ ತಂಗಿನೇ ಅಂತ ಪ್ರೂವ್ ಮಾಡೋ ಹಾಗೆ ಏನಾದರೂ ಕೆಲಸ ಮಾಡ್ತಿರ್ತೀಯ, ವೆರಿ ಗುಡ್ ಅಂತಾಳೆ ಶರು. ಅಮ್ಮ ಕೂತ್ಕೊಳ್ಳಿ ಅಮ್ಮ ಅಂತಾನೆ ದತ್ತ. ಬಿಸಿಲು ಹೆಚ್ಚಾದರೆ ಜನರಿಗೆ ಕಷ್ಟ ಆಗುತ್ತಪ್ಪ, ದೃಷ್ಟಿ ಬೇಗ ಬಂದರೆ ಕೆಲಸನೂ ಬೇಗ ಆಗುತ್ತೆ ಅಂತಾರೆ ಅಬ್ಬಕ್ಕ. ನೀವು ಕೂತ್ಕೊಳ್ಳಿ, ಬರ್ತಾಳೆ ಅಂತ ದತ್ತ ಅಬ್ಬಕ್ಕನ ಕೂರಿಸ್ತಾನೆ. ಈಚೆ ಸೈಲೆಂಟ್ ಮತ್ತು ಬಜರಂಗಿ ದೃಷ್ಟಿನ ಹುಡುಕ್ತಾ ಎಲ್ಲಿ ಹೋದ್ಲು ಇವಳು ಅಂತಾರೆ. ಬಜರಂಗಿ ಸೈಲೆಂಟ್ ಏನಾಯಿತು, ಏನು ಹುಡುಕ್ತಿದ್ದೀರಾ ಅಂತಾರೆ ಕಿಶೋರ್. ಅದು ಕಿಶೋರಣ್ಣ ದೃಷ್ಟಿಯಲ್ಲೂ ಕಾಣಿಸ್ತಿಲ್ಲ, ಅಮ್ಮ ಸ್ಟೇಜ್ ಮೇಲೆ ಬಂದಿದ್ದಾರೆ, ಅವಳನ್ನು ಪದೇ ಪದೇ ಕೇಳ್ತಿದ್ದಾರೆ ಅಂತಾನೆ ಬಜರಂಗಿ. ಸ್ಟೇಜ್ ಹತ್ರನೇ ಇರಬೇಕಲ್ವಾ, ನಾನು ಲಾಸ್ಟ್ ಟೈಮ್ ಅಲ್ಲೇ ನೋಡಿದ್ದು ಅಂತಾನೆ ಕಿಶೋರ್. ನಾವು ಅಲ್ಲೇ ನೋಡಿದ್ದು, ಇವಾಗ ಅಲ್ಲಿ ಕಾಣಿಸ್ತಿಲ್ಲ ಅಂತಾನೆ ಸೈಲೆಂಟ್. ಸೈಲೆಂಟ್ ನೀನು ಅಲ್ಲಿ ಹೋಗಿ ಹುಡುಕು, ಕಿಶೋರಣ್ಣ ನೀವು ಈ ಕಡೆ ಹುಡುಕಿ ಅಂತ ಬಜರಂಗಿ ಹೋಗ್ತಾನೆ. ಈಚೆ ಮಹಾದೇವ ದೃಷ್ಟಿಯಲ್ಲಿ ಅಳಿಯಂದ್ರು ಕೋಪ ಮಾಡ್ಕೋತಾರೆ ಅಂತಾನೆ. ಎಲ್ಲಿ ಹೋದ್ಲು ಇವಳು, ಅರ್ಥನೇ ಆಗ್ತಿಲ್ಲ, ಇಡೀ ಬಳ್ಳಾರಿ ಜನ ಬಂದಿದ್ದಾರೆ, ಪಾಟೀಲ್ ಮನೆ ಸೊಸೆನ ಪರಿಚಯ ಮಾಡೋ ಟೈಮ್, ಎಲ್ಲಿ ಹೋದ್ಲು, ನೀವು ಆ ಕಡೆ ರಾಜ ನೀನು ಈ ಕಡೆ ನೋಡು ಅಂತಾಳೆ ಚೆನ್ನಮ್ಮ. ಈಚೆ ಕಿಶೋರ್ ಪಕ್ಕಾ ಇದು ಶರುದೇ ಕೆಲಸ ಅಂತ ಬೈತಾನೆ. ಈಚೆ ಸೈಲೆಂಟ್ ದೇವಸ್ಥಾನದ ಒಳಗಡೆ ಇಲ್ಲ, ಹೊರಗಡೆ ಇದ್ದಾಳ ನೋಡಬೇಕು ಅಂತಾನೆ. ಅವಳ್ಯಾಕೆ ಹೊರಗೆ ಹೋಗ್ತಾಳೆ, ಅಲ್ಲ ಹುಡ್ಕೋಣ ಅಂತಾನೆ ಬಜರಂಗಿ. ಈಚೆ ಅಬ್ಬಕ್ಕ ದತ್ತ ಜನ ಎಲ್ಲ ಕಾಯ್ತಾ ಇದ್ದಾರಪ್ಪ, ಬಿಸಿಲು ಬೇರೆ ಅಂತಾರೆ. ಅಮ್ಮ ಕಾರ್ಯಕ್ರಮ ಶುರು ಮಾಡೋಣ, ಇನ್ನು ವೆಯ್ಟ್ ಮಾಡೋದು ಬೇಡ ಅಂತಾನೆ ದತ್ತ. ಬೇಡ, ನಾನು ಹೋಗಿ ಒಂದ್ಸಲ ರಿಕ್ವೆಸ್ಟ್ ಮಾಡು ಅಂತಾರೆ ಅಬ್ಬಕ್ಕ. ಈಚೆ ಹೇಮ ಅಕ್ಕ ದೃಷ್ಟಿ ಬರೋವರೆಗೂ ಕಾಯ್ತಾರೆ ಅನಿಸುತ್ತೆ, ಅವಮಾನ ಆಗಬೇಕು ಅಂದರೆ ನೀನು ಮೈಕ್ ಮುಂದೆ ಹೋಗಲೇಬೇಕು, ಹೋಗಕ್ಕ ಅಂತಾಳೆ ಹೇಮ. ಈಚೆ ದೃಷ್ಟಿ ಮರದ ಪೀಸಿಂದ ಡೋರ್ನ ಬಡಿತಾಳೆ. ಛೇ, ನಾನು ಈಗ ಸರಿಯಾದ ಸಮಯಕ್ಕೆ ಹೋಗಿಲ್ಲ ಅಂದರೆ ಅವ್ರಿಗೆ ಕೋಪ ಬರುತ್ತೆ, ನಾನು ಅಲ್ಲಿಗೆ ಹೋಗಲೇಬೇಕು, ಹೋಗಬೇಕು, ಯಾರಾದರೂ ಇದ್ದೀರಾ ಅಂತ ಕೂಗ್ತಾಳೆ. ಈಚೆ ಶರು ಸ್ಟೇಜ್ ಮೇಲೆ ಬರ್ತಾಳೆ. ಈಚೆ ದೃಷ್ಟಿ ಹಾಸನಾಂಬೆ ದಾರಿ ತೋರಿಸು ತಾಯಿ, ನನ್ನಿಂದ ನನ್ನ ದೊರೆಗೆ ಅವಮಾನ ಆಗಬಾರ್ದು, ಮನೆ ಮರ್ಯಾದೆ ಹೋಗಬಾರ್ದು, ನನ್ನ ಮೇಲೆ ಮೊದಲೇ ನಂಬಿಕೆ ಕಳ್ಕೊಂಡಿದ್ದಾರೆ, ಅವ್ರ ಮನಸ್ಸಿಂದನೂ ದೂರ ಆಗೋ ಹಾಗೆ ಮಾಡಬೇಡ ತಾಯಿ ಅಂತ ತಿಳಿದೋ ತಿಳಿದೇನೋ ನನ್ನ ದೊರೆಗೆ ನನ್ನಿಂದ ಮೋಸ ಆಗಿರ್ಬೋದು, ಅದಕ್ಕೆ ಅವರು ನನಗೆ ಶಿಕ್ಷೆನೂ ಕೊಡ್ತಿರ್ಬೋದು, ಆದರೆ ಅದಕ್ಕೆ ಹೀಗೆ ಊರು ಜನರ ಎದುರಿಗೆ ನನ್ನಿಂದ ಅವರಿಗೆ ಅವಮಾನ ಮಾಡಬೇಡ ತಾಯಿ, ಇಷ್ಟು ವರ್ಷ ಘನತೆ ಮರ್ಯಾದೆ ಗೌರವನ ಕಾಪಾಡ್ಕೊಂಡು ಬಂದವರು ನನ್ನ ದೊರೆ, ಇವತ್ತು ಆ ಮರ್ಯಾದೆಗೆ ಕುತ್ತು ಬಂದಿದೆ, ಇವತ್ತು ನನ್ನ ದೊರೆನ ಅವರಿಂದ ಪಾರು ಮಾಡು. ಆ ಜನರು ದೊರೆನ ದೇವಸ್ಥಾನದಲ್ಲಿಟ್ಟಿದ್ದಾರೆ, ಆ ದೇವರು ಮದುವೆ ಆಗಿರೋ ಹುಡುಗಿ ಯಾರಿರ್ಬೋದು ಅಂತ ಕುತೂಹಲದಲ್ಲಿ ಜನ ಸೇರ್ತಾರೆ. ಎಲ್ಲರ ಎದುರಿಗೆ ಅವರಿಗೆ ಅಮ್ಮನವರಿಗೆ ಮುಜುಗರ ಆಗಬಾರ್ದಮ್ಮ ಹಾಸನಾಂಬೆ, ನೀನು ನನ್ನ ಮಗಳ ಕೈ ಬಿಡಲ್ಲ, ಯಾವತ್ತೂ ಕೈ ಬಿಟ್ಟಿಲ್ಲ, ಮುಂದೆನೂ ಬಿಡಲ್ಲ ಅಂತ ನಂಬಿದ್ದೀನಿ, ನನಗೆ ಇಲ್ಲಿಂದ ಹೇಗಾದರೂ ಮಾಡಿ ಆಚೆ ಹೋಗೋಕ್ಕೆ ದಾರಿ ತೋರಿಸು ಅಂತ ಹೇಳ್ತಾಳೆ ದೃಷ್ಟಿ. ಈಚೆ ರಾಜ ದೃಷ್ಟಿ ಅಕ್ಕ ದೃಷ್ಟಿ ಅಕ್ಕ ಅಂತ ಎಲ್ಲ ಕಡೆ ಹುಡುಕ್ತಾನೆ. ಹೇಮ ಬಂದು ರಾಜನೇ ನೋಡ್ತಾ ಅಲ್ಲಿರೋ ದೃಷ್ಟಿನ ಇಲ್ಲಿ ಹುಡುಕಿದ್ರೆ ಅದು ಹೇಗೆ ಸಿಗ್ತಾಳ್ರೋ, ಹುಡುಕಿ ಹುಡುಕಿ ಆಟದಲ್ಲಿ ಇನ್ನೂ ಮಜಾ ಬರ್ತಿದೆ, ನನ್ನ ಪ್ಲ್ಯಾನ್ ಸಕ್ಸಸ್ ಆಯಿತು ಅನ್ನೋ ಖುಷಿ ಡಬಲ್ ಆಗ್ತಿದೆ ಅಂತಾಳೆ. ಆಗ ರಾಜ ಬಂದು ಹೇಮನ ಹತ್ರ ನಮ್ಮಕ್ಕ ಎಲ್ಲೇ ಅಂತ ಕೇಳ್ತಾನೆ. ನನಗೇನು ಗೊತ್ತು, ನನಗೆ ಹೇಳಿ ಹೋಗ್ತಾಳೆ ಅವಳು ಅಂತಾಳೆ ಹೇಮ. ನೀವು ಅವಳನ್ನು ಕರ್ಕೊಂಡು ಹೋಗಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಎಲ್ಲ ನಮ್ಮಕ್ಕ ಎಲ್ಲಿ ನಮ್ಮಕ್ಕ, ಏನು ಮಾಡಿದ್ರಿ ಅಂತಾನೆ ರಾಜ. ಯಾರ ಹತ್ರ ಏನು ಮಾತಾಡ್ತಿದ್ಯಾ ಅಂತಾಳೆ ಹೇಮಾ. ಆಗ ಸೈಲೆಂಟ್ ಬಂದು ರಾಜ ಅಂತ ಅಕ್ಕ ದೃಷ್ಟಿ ಕಾಣಿಸ್ತಿಲ್ಲ ಅಂತ ಏನೇನೋ ಮಾತಾಡ್ತಿದ್ದಾನೆ, ನಾನು ಹೇಳ್ತೀನಿ ರಾಜ ಸುಮ್ಮನಿರು ಅಂತಾನೆ ಸೈಲೆಂಟ್. ಇಲ್ಲ ಸೈಲೆಂಟ್ ಅಣ್ಣ, ನನ್ನ ಅಕ್ಕನ ಇವರು ಆಚೆ ಕರ್ಕೊಂಡು ಹೋಗಿರೋದನ್ನು ನಾನು ನೋಡಿದ್ದೀನಿ, ಇವರು ನಮ್ಮ ಅಕ್ಕಂಗೆ ಏನೋ ಮಾಡಿದ್ದಾರೆ, ನಾನು ಆಗಲೇ ದತ್ತಾಬಾಯಿಗೆ ಹೇಳ್ತೀನಿ ಅಂತಾನೆ ರಾಜ. ಏಯ್ ನಿಂತ್ಕೋ, ನಿಮ್ಮ ಅಕ್ಕನ ನಾನೆಲ್ಲೂ ಕರ್ಕೊಂಡು ಹೋಗಿಲ್ಲ ಅಂತಾಳೆ ಹೇಮಾ. ನಾನು ದತ್ತಾಬಾಯಿ ಹತ್ರ ಹೋಗೇ ಹೋಗ್ತೀನಿ, ನಿಮ್ಮನ್ನು ನಂಬಲ್ಲ ಅಂತಾನೆ ರಾಜ. ನೀನು ಯಾಕೆ ಹೋಗ್ತೀಯ, ನಾನೇ ದತ್ತನ ಕರೆಸ್ತೀನಿ, ನೀನು ಹೇಳಿದ್ದನ್ನು ಕೇಳಿ ನನ್ನ ದತ್ತ ನನ್ನ ಶೂಟ್ ಮಾಡಿ ಸಾಯಿಸ್ತಾನೆ ಅಲ್ವಾ ಲೋ ಗುಗ್ಗು, ಮೊದಲೇ ನಿನ್ನ ಅಕ್ಕ ನಿಮ್ಮ ಕುಟುಂಬದ ಮೇಲೆ ದತ್ತ ಬೆಂಕಿ ಕಾರ್ತಿದ್ದಾನೆ, ಎಲ್ಲಿ ಹೋದೋ ನಿಮ್ಮ ಅಕ್ಕ, ನನ್ನ ತಪ್ಪಿಲ್ಲ ಅಂದರೆ ಆಗ ನಿಮ್ಮಕ್ಕ ಬೀದಿಗೆ ಬಿದ್ದಿರ್ತಾಳೆ, ಹೋಗಿ ಹೇಳೋಗು, ನಾನೇ ಕರಿತೀನಿ ದತ್ತ, ಎಲ್ಲೋ ಇದೆಯಾ ಬಾಯಿಲಿ, ಏಯ್ ಸೈಲೆಂಟ್, ಈ ಬಿಕಾರಿಗೆ ಬುದ್ಧಿ ಹೇಳು ಅಂತ ಹೇಮ ಹೋಗ್ತಾಳೆ. ರಾಜ ದೃಷ್ಟಿಗೆ ಏನೂ ಆಗಲ್ಲ ಬಾ ಬರ್ತಾಳೆ ಅಂತ ನಾವು ಹುಡ್ಕೋಣ ಅಂತ ಸೈಲೆಂಟ್ ಹೋಗ್ತಾನೆ. ಈಚೆ ನೇತ್ರ ಚಿನ್ಮಯಿ ಕಳಿಸಿದ ಮೆಸೇಜ್ನ ಓದ್ತಾ ಇರುವಾಗ ಬಜರಂಗಿ ಬಂದು, ನೇತ್ರ ಅವರೇ ದೃಷ್ಟಿನೇನಾದರೂ ನೋಡಿದ್ರಾ ಅಂತಾನೆ. ನಾನೇನು ಅವಳು ಸೆಕ್ಯೂರಿಟಿ ಗಾರ್ಡಾ ಬಾಡಿ ಗಾರ್ಡಾ ಅಂತಾಳೆ ನೇತ್ರ. ಹಾಗಲ್ಲ, ಎಲ್ಲ ಹುಡುಕ್ತಿದ್ದಾರೆ ಅಂತಾನೆ ಬಜರಂಗಿ. ನನಗೆ ಆ ದೃಷ್ಟಿ ಬಗ್ಗೆ ಯಾವ ಇಂಟ್ರೆಸ್ಟೂ ಇಲ್ಲ, ನಾನು ಅವಳನ್ನು ನೋಡಿಲ್ಲ, ಅವಳ ಬಗ್ಗೆ ನನ್ನ ಹತ್ರ ಮಾತಾಡಬೇಡ ಅಂತಾಳೆ ನೇತ್ರ. ದೃಷ್ಟಿ ಬರದೇ ಇದ್ದರೆ ಎಲ್ಲ ಹಾಳಾಗುತ್ತೆ, ಅಮ್ಮ ಎಷ್ಟು ಬೇಜಾರಲ್ಲಿದ್ರು ಅಂತ ನೀವು ನೋಡಿರ್ಬೋದಲ್ವ ಅಂತಾನೆ ಬಜರಂಗಿ. I don't care ಅಂತ ನೇತ್ರ ಚಾಟಿಂಗ್ ಮಾಡ್ತಾ ಇರೋದನ್ನು ನೋಡಿ ಬಜರಂಗಿ ಸಿಟ್ಟಿಂದ ಹೋಗ್ತಾನೆ. ಈಚೆ ಶರು, ದಯವಿಟ್ಟು ಎಲ್ಲರೂ ಕೂತ್ಕೋಬೇಕು, ಎಲ್ರಿಗೂ ನಮಸ್ಕಾರ, ನೀವೆಲ್ಲರೂ ಇಲ್ಲಿಗೆ ಬಂದಿರೋದು ನೀವು ನಮ್ಮ ಕುಟುಂಬದ ಮೇಲೆ ಇಟ್ಟಿರೋ ಪ್ರೀತಿನ ತೋರಿಸುತ್ತೆ, ನಿಮ್ಮ ಪ್ರೀತಿಗೆ ನಮ್ಮ ಕುಟುಂಬ ಯಾವಾಗಲೂ ಆಭಾರಿ. ಕ್ಷಮೆ ಇರಲಿ, ಕೆಲವು ಕಾರಣಗಳಿಂದ ನಡೀತಾ ಇರೋ ಫಂಕ್ಷನ್ ತಡವಾಗ್ತಿದೆ. ಈ ಮನೆ ಸೊಸೆ ಬೇರೆ ಯಾವುದೋ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾರೆ ಅನಿಸುತ್ತೆ, ಅದಕ್ಕೆ ಅವ್ರು ಬರೋದು ಸ್ವಲ್ಪ ತಡ ಆಗ್ತಿದೆ, ಅದಕ್ಕೆ ಎಲ್ಲರೂ ತಾಳ್ಮೆಯಿಂದ ಇರಬೇಕು ಅಂತ ಕೋರ್ತಾ ಇದ್ದೀವಿ ಅಂತಾಳೆ ನೇತ್ರ. ಏನು ಬ್ರೋ ಇದು ಅಂತಾಳೆ ಅಮ್ಮ. ಏನು ಮಾಡೋದೀಗ ಅಂತಾನೆ ದತ್ತ. ನಾನು ಇವ್ರುಗಳ ಹತ್ರ ಮಾತಾಡ್ತೀನಿ ಅಂತ ಅಬ್ಬಕ್ಕ ಜನರ ಹತ್ರ ಮೊದಲು ನಿಮ್ಮೆಲ್ಲರ ಕ್ಷಮೆ ಕೇಳ್ತೀನಿ, ನಾನು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ಟೈಮ್ ಆಗ್ತಿದೆ. ನನ್ನ ಮಗಳು ಹೇಳಿದ ಹಾಗೆ ನನ್ನ ಸೊಸೆ ಇವತ್ತೊಂದು ಮುಖ್ಯವಾದ ಕೆಲಸದಲ್ಲಿ ಬ್ಯುಸಿಯಾಗಿದ್ದಾಳೆ, ಇನ್ನೇನು ಸ್ವಲ್ಪ ಹೊತ್ತು ಬರ್ತಾಳೆ, ಅದಾದಮೇಲೆ ಅನ್ನದಾನ ಶುರುವಾಗುತ್ತೆ, ದಯವಿಟ್ಟು ನೀವು ಸಹಕರಿಸಬೇಕು ಅಂತ ಕೇಳ್ಕೊತೀನಿ ಅಂತಾರೆ ದತ್ತ. ಬಜರಂಗಿ ಸೈಲೆಂಟ್ ಹತ್ರ ದೃಷ್ಟಿ ಸಿಕ್ಕಿಲ್ಲ ಅಂತ ಕೇಳ್ತಾನೆ. ಎಲ್ಲೂ ಕಾಣ್ತಿಲ್ಲ ಅಂತಾನೆ ಬಜರಂಗಿ. ಆಗ ದತ್ತ, ಅಮ್ಮ ದೃಷ್ಟಿ ಕಾಣಿಸ್ತಿಲ್ವಂತೆ, ಇವತ್ತಿನ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡಿ ನೇರವಾಗಿ ಅನ್ನ ಸಂತರ್ಪಣೆಗೆ ಹೋಗೋಣ ಅಂತಾನೆ. ಸ್ವಲ್ಪ ಹೊತ್ತು ಕಾಯೋಣ ಇರು ಅಂತಾರೆ ಅಬ್ಬಕ್ಕ. ಅಮ್ಮ ಅವಳಿಗೆ ಇಲ್ಲೇ ಇರು ಅಂತ ಹೇಳಿದೆ, ಇವತ್ತು ನನ್ನ ಹೆಸರಿಗೆ ಏನಾದರೂ ಕಳಂಕ ಅಂಟಿದ್ರೆ ಅಂತಾನೆ ದತ್ತ. ಆವೇಶ ಪಡಬೇಡ, ಒಂದು ಸಲ ಅನೌನ್ಸ್ ಮಾಡೋಣ, ಜನರೇ ನಮ್ಮ ಸೊಸೆ ದೃಷ್ಟಿ ಇಲ್ಲಿಗೆ ಬರೋಕೆ ಕಾಯ್ತಾಳೆ, ನೀವೆಲ್ಲರೂ ನಮ್ಮ ಸೊಸೆಗೆ ಪ್ರೀತಿ ಕೊಟ್ಟು ಆಶೀರ್ವಾದ ಮಾಡಬೇಕು, ಹರಿಸ್ಬೇಕು. ಅಮ್ಮ ದೃಷ್ಟಿ ಎಲ್ಲರೂ ನಿಮಗೋಸ್ಕರ ಕಾಯ್ತಿದ್ದಾರೆ, ಸ್ಟೇಜ್ ಹತ್ರ ಬಾ ಮಗಳೇ ಅಂತಾರೆ ಅಬ್ಬಕ್ಕ. ಮಹಾದೇವ ಅಮ್ಮ ಗೋಗರಿತಾ ಇದ್ದಾರೆ, ನನಗೆ ಸಂಕಟ ಆಗ್ತಿದೆ, ದೃಷ್ಟಿ ಎಲ್ಲಿ ಹೋದ್ಲೋ ಏನು ಅಂತಾಳೆ ಚೆನ್ನಮ್ಮ. ಅವಳ ಜೀವನನೇ ಹಾಳಾಗುತ್ತೆ ಅವಳು ಬಂದಿಲ್ಲ ಅಂದರೆ ಅಂತಾನೆ ಮಹಾದೇವ. ಬಜರಂಗಿ ವಾಸು, ತಂಗವ್ವ ಇಷ್ಟೊಂದು ಬೇಜವಾಬ್ದಾರಿ ಅಲ್ಲ, ಏನೋ ಎಡವಟ್ಟಾಗಿದೆ ಅಂತಾನೆ ಸೈಲೆಂಟ್. ಆಗಿದೆಯೋ ಇಲ್ವೋ ನನಗೆ ಗೊತ್ತಿಲ್ಲ, ಎಡವಟ್ಟಾಗೋ ಲಕ್ಷಣ ಕಾಣ್ತಿದೆ ಅಂತಾನೆ ಬಜರಂಗಿ. ಇನ್ನು ಒಂದು ನಿಮಿಷ ಅಷ್ಟೇ, ನಮ್ಮನೆ ಬಾಗಿಲು ಆ ಕೆಲಸದವಳಿಗೆ ಪರ್ಮನೆಂಟಾಗಿ ಮುಚ್ಚುತ್ತೆ ಅಂತಾಳೆ ಶರು. ಈ ಕ್ರೆಡಿಟ್ ಎಲ್ಲ ಹೇಮಾ ಸಿಸ್ಗೆ ಸಿಗಬೇಕು ಅಂತಾಳೆ ನೇತ್ರ. ಅಮ್ಮ ನೀವು ಕೂತ್ಕೊಳ್ಳಿ ಅಂತ ದತ್ತ ಅಮ್ಮನ ಕೂರಿಸ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.